ವಾಲಲ್ಲಿದೆ, ಮೂರು ವಾಲ್ ಇದೆ. ಯಾವುದೇ ಥರದ ಲೀಕೇಜ್ ಬಂದರೂ ಇಮಿಡಿಯೇಟ್ ಕಟ್ ಆಫ್ ಮಾಡುತ್ತೆ.
Hi, hello, welcome back Binduvlog kannada. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಿಂದು. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಸ್ಟಾರ್ಟಿಂಗಲ್ಲೇ ನಿಮಗೆ LPG ಸಿಲಿಂಡರ್ನ ಡಿವೈಸ್ ಬಗ್ಗೆ, ಕಂಟ್ರೋಲರ್ ಡಿವೈಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇ ಇದರಲ್ಲೇ ನನಗದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಹಸ್ಬೆಂಡ್ ಕೈಯಿಂದನೇ ವೀಡಿಯೋ ಮಾಡಿಸಿದ್ದೀನಿ. ಅದನ್ನು ನೋಡ್ಕೊಂಡು ಬನ್ನಿ, ಹಾಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ಕೊಂಬನ್ನಿ.
ನಮಸ್ತೆ ಎಲ್ಲರಿಗೂ ನಮಸ್ತೆ. ಇದು ತೋರಿಸ್ತಿದ್ದೀನಲ್ಲ, ಸೊ ಇದೇನಂತಂದರೆ ಸೇಫ್ಟಿ ಡಿವೈಸ್ ಅಂದ್ಬಿಟ್ಟು. ಸೇಫ್ಟಿ ಡಿವೈಸ್ ಬಂದಿದ್ದು ಸಿಲಿಂಡರ್ಗೆ. ನಿಮ್ಮ ನಿಮ್ಮ ಮನೆಯ ಸುರಕ್ಷತೆ, ನಿಮ್ಮ ಫ್ಯಾಮಿಲಿ ಸುರಕ್ಷತೆ ಹಾಗೂ ನಿಮ್ಮ ಅಕ್ಕಪಕ್ಕದವರ ಸುರಕ್ಷತೆಗೋಸ್ಕರ ಈ ಡಿವೈಸ್ನ ಯೂಸ್ ಮಾಡ್ತಿದ್ದೀನಿ. ಇದು ನನಗೆ ತುಂಬ ದಿನದಿಂದ ತೊಗೊಬೇಕಂತ ಅಂದ್ಕೊಂಡಿದ್ದೆ, ಬಟ್ ಇದೆಲ್ಲೂ ಆನ್ಲೈನಲ್ಲಿ ನಿಮ್ಗೆ ಸಿಗಲ್ಲ. ಸೊ ಇದು ಸಿಗೋದು ಎಲ್ಲಿ ಅಂದರೆ ನೆಲಮಂಗಲ ಬ್ರಾಂಚು, ಅದು ಬಿಟ್ಟರೆ RT ನಗರ ಒಂದು ಬ್ರಾಂಚ್ ಇದೆ. ಇದನ್ನು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಮೋರ್ ದೆನ್ ಮೋರ್ ಸೇಫ್ಟಿ. ನೀವು ಸಿಲಿಂಡರ್ ತೊಗೊಂಬಂದಿದ್ದ ದಿನ ಹಾಕಿದರೆ ನೀವು ಸಿಲಿಂಡರ್ ಖಾಲಿ ಆಗೋವರೆಗೂ ಯೂಸ್ ಮಾಡ್ಬೋದು, ನೀವೇನು ಆಫ್ ಮಾಡೋಂಥ ಅವಶ್ಯಕತೆ ಇರಲ್ಲ. ಆಮೇಲೆ ಏನಂತಂದರೆ ಎಕ್ಸ್ಟ್ರಾ ಸೇಫ್ಟಿಲಿ ತ್ರಿಬಲ್ ಸೇಫ್ಟಿ ಇದೆ, ಇದು ಸಿಕ್ಕಾಪಟ್ಟೆ ಸೇಫ್ಟಿ ಇದೆ. ಆಮೇಲೆ ನೀವು ಯೂಸ್ ಮಾಡಿ ನಿಮ್ಮ ಅಕ್ಕಪಕ್ಕದವ್ರಿಗೂ ಯೂಸ್ ಮಾಡೋಕ್ಕೆ ಹೇಳಿ, ಹಾಗೂ ನಿಮ್ಮ ಸಂಬಂಧದಲ್ಲಿ ಎಲ್ಲರಿಗೂ ಹೇಳಿ ಯೂಸ್ ಮಾಡೋಕ್ಕೆ ಹೇಳಿ. ಭಾಳ ಚೆನ್ನಾಗಿದೆ. ಆಮೇಲೆ ನೀವು ನೋಡಿರ್ಬೋದು ಈ ಡಿವೈಸು
ಈ ರೀತಿ ಇದೆಯಾ ಔಟ್ಲುಕ್ಕು?
ಈ ರೀತಿ ಔಟ್ಲುಕ್ ಇದೆ. ರೆಡ್ಡು, ಗ್ರೀನು, ಫುಲ್ಲು. ಅಂದರೆ ಈ ಮಾರ್ಕ್ ಇರೋದೇನಿದೆಲ್ಲ ಇದು ಫುಲ್ ಇರುತ್ತೆ. ಅಂದರೆ ನಿಮ್ಮ ಸಿಲಿಂಡ್ರು ಗೊತ್ತಾಗುತ್ತೆ, ಖಾಲಿ ಇದೆ, ಖಾಲಿ ಆಗ್ತಾ ಇದೆ, ಬುಕ್ ಮಾಡ್ಕೋಬೇಕು ಅನ್ನೋದನ್ನು ಇರುತ್ತೆ. ಇವಾಗ ನಿಮಗೆ ಡಬಲ್ ಸಿಲಿಂಡರ್ ಇತ್ತಂತಂದರೆ ನಿಮ್ಗೇನು ಬೆನಿಫಿಟ್ ಅಂತಂದರೆ ಇಮಿಡಿಯೇಟ್ ಗ್ಯಾಸ್ ಫಿಲ್ ಮಾಡಿ ಮನೇಲಿ ಇಟ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ. ಒಂದು ಗ್ಯಾಸ್ ಫಿಲ್ ಮಾಡಿಕೊಂಡು ನಿಮಗೆ ಈ ಲಾಸ್ಟ್ ಮೂಮೆಂಟ್ ರೆಡ್ಡಿಗೆ ಬಂದಾಗ ಖಾಲಿ ಆಗ್ತಾಯಿದೆ ಅನ್ನೋದು ಮೂಮೆಂಟಲ್ಲಿ ಮಾಡಿಕೊಂಡ್ರೆ ನಿಮ್ಗೆ ಅರೌಂಡು ಒಂದು 15 to 20 days ಬರುತ್ತೆ ರೆಡ್ಡಲ್ಲಿದ್ದರೆ. ಅದು ಗ್ಯಾಸ್ ತೊಗೊಂಡ್ರೆ ಬಾಂಬ್ ಬಿಡ್ತಾರಂತೆ. ಸೊ ಅವ್ರು ಹೇಳೋದನ್ನು ತಲೆ ಹಾಕೋಬೇಡಿ. ಅವ್ರಿಗೆ ಎಲ್ಲ ಎಲ್ಲ ಚೇಂಜ್ ಮಾಡ್ತಾವನೆ ಅಂದರೆ ನಾನು ತೊಗೊಂಡಿದ್ದೇನೋ ಮಾಡ್ಬಿಟ್ಟವನೆ ಅಂತ ಅಂದ್ಕೊಂಡ್ಬಿಡ್ತಾರೆ ಅವರು. ನೋಡಿ, ಇದ್ರ ಬಗ್ಗೆ ಅದಕ್ಕೆ ಹೇಳೋದು, ಸೇಫ್ಟಿ is very important. ಇದು ನೀವು ಆನ್ ಮಾಡಿ ಮನೆಯಿಂದ ಆ ಗ್ಯಾಸ್ ಆನ್ ಮಾಡಿ ಮನೇಲಿ ಎಲ್ಲೇ ಹೋದ್ರೂ ತಿಂಗಳು ಬರಲಿಲ್ಲ, 6 ತಿಂಗಳು ಬರಲಿಲ್ಲ ಅಂದ್ರೂ ಈ ಸೇಫ್ಟಿ ಡಿವೈಸು ನಿಮ್ಮನ್ನು, ನಿಮ್ಮ ಮನೆಯನ್ನು ಸುರಕ್ಷಿತವಾಗಿ ಕಾಯುತ್ತೆ. ಇನ್ಸ್ಟಾಲ್ ಮಾಡೋದು ತೋರಿಸ್ಕೊಡ್ತೀನಿ. ಇದು ಏನೇನು ಸೇಫ್ಟಿ ಇದೆ ಇದರಲ್ಲಿ ಅಂತ ಹೇಳ್ತೀನಿ ನೋಡಿ.
ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಯಾವುದೇ ಥರದ ಗ್ಯಾಸ್ ಲೀಕೇಜ್ ಆದರೆ ಆಟೋಮೇಟೆಡ್ ಕಟ್ ಆಫ್ ಆಗುತ್ತೆ, ಆಟೋಮೇಟೆಡ್ ಕಟ್ ಆಫ್ ಆಗುತ್ತೆ ಒಂದು. ಎರಡನೇದು ಬಂದು ನೀವೇನಾದರೂ ಆನ್ ಮಾಡಿ, ಗ್ಯಾಸ್ ಆನ್ ಮಾಡಿ ಅದೇನಾದರೂ ಬೆಂಕಿ ಗಿಂಕಿ ಅನಾಹುತ ಆ ಥರ ಏನಾದರೂ ಅದು ಆಯ್ತು ಅಂದ್ರೂ ಇಮ್ಮಿಡಿಯೇಟ್ ಕಟ್ ಆಫ್ ಮಾಡುತ್ತೆ ಇದು. NRV means non return valves ಅಂತಂದರೆ ಅದರಲ್ಲಿದೆ, ಈ ವಾಲಲ್ಲಿದೆ, 3 ವಾಲಿದೆ. ಯಾವುದೇ ಥರದ ಲೀಕೇಜ್ ಬಂದ್ರೂ ಇಮ್ಮಿಡಿಯೇಟ್ ಕಟ್ ಆಫ್ ಮಾಡುತ್ತೆ. ಕಾಂಟ್ಯಾಕ್ಟ್ ಬೇಕಂದರೆ
ಬಹುದು ಏರಿ ಒಂದು ನಿಮಿಷ ತೋರಿಸ್ತೀನಿ. ಇಲ್ಲಿದೆ ನೋಡಿ, ಕಾಣಿಸ್ತಿದೆಯಾ? Not for online sale ಅಂತ ಇದೆ. ಮತ್ತು ಇನ್ನೊಂದು for domestic LPG cylinder only ಅಂತ ಕೂಡ ಕೊಟ್ಟಿದ್ದಾರೆ. Build with advanced international technology ಅಂತ ಕೊಟ್ಟು ಇದಕ್ಕೆ ಸೇಫ್ಟಿ ಡಿವೈಸ್ಗೋಸ್ಕರ, ಆ LPG ಸಿಲಿಂಡರ್ಗೋಸ್ಕರ ಮಾಡಿದ್ದಾರೆ. ಇದು ಪ್ರೈಸ್ ಬಂದು 4,500. ಇವ್ರ ಕಂಪನಿ ಕಡೆಯಿಂದ ಏನೋ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಡಿಸ್ಕೌಂಟ್ ಪ್ರೈಸ್ ಕೊಟ್ಟಿದ್ದಾರೆ. ಬಟ್ ಇದು ಆ್ಯಕ್ಚುಯಲ್ ಪ್ರೈಸ್ ಬಂದು 4,500 ಇದೆ. ಬಟ್ ಇಲ್ಲಿರೋ ಮ್ಯಾನುಫ್ಯಾಕ್ಚರಿಂಗ್ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ತೊಗೊತಾರೆ ಗೊತ್ತಿಲ್ಲ. ಇವ್ರಿಗೆ ಆಫೀಸ್ ಕಡೆಯಿಂದ ಪ್ರೊವೈಡ್ ಮಾಡಿ ಡಿಸ್ಕೌಂಟ್ ಮಾಡಿ ಕೊಟ್ಟಿರೋ ಅಂಥದ್ದು. ಈಗ how to install, ಹೇಗೆ ಇನ್ಸ್ಟಾಲ್ ಮಾಡೋದು, ಹೇಗೆ ಫಿಕ್ಸ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾರೆ.
ಸ್ನೇಹಿತರೆ, ಡಿಸೆಂಬರ್ 28 ಒಳಗಡೆ ಈ ಸಿಲಿಂಡರು
2028 ಒಳಗಡೆ ಎಕ್ಸ್ಪೈರ್ಡ್ ಆಗುತ್ತೆ ಅಂತ ನೋಡಬೇಕಾದ್ರೆ, ಸಿಲಿಂಡ್ರ್ ತೊಗೋಬೇಕಾದ್ರೆ ನೋಡಿ ತೊಗೊಳ್ಳಿ,
ಎಕ್ಸ್ಪೈರ್ ಆಗುತ್ತೆ. ಸೊ ನೀವು ತೊಗೊಬೇಕಂತಂದರೆ ಇದನ್ನು ಭಾಳ ಹುಷಾರಾಗಿ ನೋಡಿ ತೊಗೊಳ್ಳಿ. ಯಾರು ಬಂದರು ಡೆಲಿವರಿ ಕೊಟ್ಟರು ಹೋದರು ಅನ್ನೋ ಥರ ಇಸ್ಕೊಬೇಡಿ. ಎಕ್ಸ್ಟ್ರಾ ಯಾಕೆ ಅಂತಂದರೆ ಎಲ್ಲ ಮನೆಗಳಲ್ಲೂ ಯೂಸ್ ಮಾಡುವಂಥ ಈ ಡೊಮೆಸ್ಟಿಕ್ ಗ್ಯಾಸು ಎಲ್ಲರೂ ಬಡವರಿಂದ ಹಿಡಿದು ಹೈಯರ್ ಫ್ಯಾಮಿಲಿವರೆಗೂ ಮಾಡ್ತಾರೆ. ನಿಮ್ಗೆ ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ಗೊತ್ತಿರ್ಬೋದು, 1.5 ಕೋಟಿ ಮನೆ ಕಟ್ಟಿ 9-4 ಲಕ್ಷ ಖರ್ಚು ಮಾಡಿ ಗೃಹಪ್ರವೇಶ ಮಾಡಿ ಜಸ್ಟ್ 9 ಡೇಸ್ಗೆ ಮನೆ ಬ್ಲಾಸ್ಟ್ ಆಯಿತು ಗ್ಯಾಸಿಂದ. ಅವ್ರು ಮಾಡಿದ ಒಂದೇ ಅನಾಹುತ ಜಸ್ಟ್ ಏನಪ್ಪ ಅಂತಂದರೆ ಅವ್ರು ಹಾಕೊಂಡಿದ್ರಲ್ಲ ಓಸ್ ಪೈಪು, ಅದು ಹಳೆ ಪೈಪ್ ಯೂಸ್ ಮಾಡಿದ್ದಾರೆ. ಸೊ ಆ ಥರ ಯಾರಿಗೂ ಆಗೋದು ಬೇಡ. ಸೊ ನೀವು ಯೂಸ್ ಮಾಡ್ಬೇಕಂತಂದರೆ ಇದೆಲ್ಲ ನೋಡಿ, ಬೇಸಿಕ್ಸ್ ಥಿಂಗ್ಸ್ ಎಲ್ಲ ನೋಡಿ, ಯಾವ ಥರ ಏನು ಯಾವ ಥರ ಯೂಸ್ ಮಾಡ್ಬೇಕಂತ ನೋಡಿ. ಮತ್ತು ಇದು ಡಿವೈಸ್ನ ಸಾಧ್ಯವಾದರೆ ನಿಮ್ಮ ಕೈಯಲ್ಲಿ ದುಡ್ಡಿದೆ ಅಂದರೆ ಸಾಧ್ಯವಾದರೆ ತೊಗೊಳ್ಳಿ, ಹಾಕ್ಕೊಳ್ಳಿ.
ಇಲ್ಲಾಂದರೆ ಸೇಫ್ಟಿಯಿಂದ ನೋಡ್ಕೊಳ್ಳಿ ಅಷ್ಟೆ.
ಡಿವೈಸ್ ಚೆನ್ನಾಗಿದೆ ಅನ್ನೋದಿದ್ರೆ ಹಾಕೊಳ್ಳಿ. ಇದು ನೋಡಿ, ಇದೇ ಪ್ರೊಸೆಸರಲ್ಲಿ ಹಾಕಬೇಕು. ಆಮೇಲೆ ಈ ಮೂರು ಮಧ್ಯದಲ್ಲೇ ಹಾಕಬೇಕು, ಯಾಕೆಂದರೆ ಇದು ನಿಮಗೆ ಇಂಡಿಕೇಶನ್ ಆಗಬೇಕು. ನೋಡಿ, ಒಂದು ಸಿಂಗಲ್ ಹಾಕಿ ಪ್ರೆಸ್ ಮಾಡಬೇಕು, ಸೌಂಡ್ ಬರಬೇಕು ಈ ಥರ. ಓಕೆನಾ? ಹಿಂಗೆ ಪ್ರೆಸ್ ಮಾಡಬೇಕು. ಇನ್ನೂ ಒಂದು ಸಲ ಹೇಳ್ಕೊಡ್ತೀನಿ. ತೆಗೆದ್ರಿ ನೋಡಿ, ಇದೇ ಪೊಸಿಷನಲ್ಲೇ ಹಾಕಬೇಕು. ಹಾಕಿ ಪ್ರೆಸ್ ಮಾಡಬೇಕು. Then next ಇದನ್ನು ಮೇಲಿಂದಲೇ ತೊಗೋಬೇಕು, ನೀವು ಕೆಳಗಡೆ ತೊಗೊಳಕ್ಕೆ ಬರಲ್ಲ. ಓಕೆನಾ? ಜಸ್ಟ್ ಇದು ನೋಡಿ, ಮಾಡ್ತಿದ್ರಲ್ವಾ, ಇದರೊಳಗಡೆ ಒಂದು ಓರಿಂಗ್ ಇರುತ್ತೆ. ಈ ಓರಿಂಗ್ನ ಪ್ರತಿ ಸಲ ಗ್ಯಾಸ್ ಡೆಲಿವರಿ ಕೊಟ್ಟಾಗಲೂ ನೀವು ಚೆಕ್ ಮಾಡಿಸ್ಕೊಳ್ಳೇಬೇಕು ಸ್ನೇಹಿತರೆ. ಯಾಕೆಂದರೆ ಚೆಕ್ ಮಾಡಿಸ್ಕೊಂಡಿಲ್ಲ ಅಂತಂದರೆ ಏನಾಗುತ್ತೆ ಅಂದರೆ, ಅಕಸ್ಮಾತ್ ಈ ಥರ ಸೇಫ್ಟಿ ವಾಲ್ ಯೂಸ್ ಮಾಡಿಲ್ಲ ಅಂದರೆ, ಈ ಥರ ಸೇಫ್ಟಿ ವಾಲ್ ಯೂಸ್ ಮಾಡಿಲ್ಲ ನೀವು ಅಂತಂದರೆ ಇದನ್ನು ಚೆಕ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಲೀಕೇಜ್ ಬರೋ ಚಾನ್ಸಸ್ ಜಾಸ್ತಿ. ಇದು ಈ ವಾಲನ್ನು ಯೂಸ್ ಮಾಡಿದ್ರೆ ಈ ವಾಷರ್ ಇಲ್ಲ ಅಂದ್ರೂ ಇದು ಸೇಫ್ಟಿಲಿ ಡಬಲ್ ಸೇಫ್ಟಿ ಕೊಡುತ್ತೆ, ಯಾವುದೇ ಕಾರಣಕ್ಕೂ ಲೀಕೇಜ್ ಆಗಲ್ಲ. ಸೊ ನೀವೇನಾದ್ರು ಯೂಸ್ ಮಾಡಿಲ್ಲ ಅಂದರೆ ಸೊ ಅದನ್ನೊಂದು ನೋಡ್ಕೊಳ್ಳಿ ಅಷ್ಟೇ. ಈಗ ಇದನ್ನು ಹಾಕಿ ಬಿಟ್ಬಿಡೋದು. ಈಗ ರೆಡಿ ಇದೆ ಸಿಲಿಂಡರು. ನೀವಿಲ್ಲಿ ಆನ್ ಮಾಡ್ಬೋದು, ಓಕೆನಾ? ನೀವು ಅಷ್ಟು ಮಾಡಾದ್ಮೇಲೆ ವಾಲ್ ಹಾಕಿದ್ಮೇಲೆ ಡಬಲ್ ಸಲ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೆ ನೋಡಿದ್ರಾ, 2 ಟೈಮ್ಸ್ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ನಿಮಗೆ ಫುಲ್ ಹೋಗುತ್ತೆ ಗ್ಯಾಸ್. ಈಗ ನಮ್ಮ ಗ್ಯಾಸ್ ಏನಿದೆ ಫುಲ್ಲು ಫಿಲ್ಲಲ್ಲಿದೆ ಗ್ಯಾಸ್. ಐಡೆಂಟಿಫಿಕೇಷನ್ ಆಗ್ತಿದೆಯಾ ಗೇಜು? ಓಕೆನಾ? ಇದಿಷ್ಟು ಮಾಡಿ ಬಿಡೋದಷ್ಟೇ. ನೆಕ್ಸ್ಟ್ ನಾವೇನು ಗ್ಯಾಸ್ನ ಮುಟ್ಟಕ್ಕೆ ಹೋಗಂಗಿಲ್ಲ, ಗ್ಯಾಸ್ ಖಾಲಿ ಆಗೋವರೆಗೂ. ನೋಡಿ ಸ್ನೇಹಿತರೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದು ನಿಮಗೆ ಲೆಂತಿ ಅನ್ನಿಸ್ಬೋದು, ಬಟ್ ಇನ್ಫಾರ್ಮೇಷನ್ ವಿಡಿಯೋ, ಅದಕ್ಕೋಸ್ಕರ ನಿಮಗೆ ಸಂಕ್ಷಿಪ್ತವಾಗಿ ವಿವರಿಸಿದ್ದೀನಿ ಅಷ್ಟೇ. ಹಸ್ಬೆಂಡಿಗೆ ಅದ್ರ ಬಗ್ಗೆ ಫುಲ್ ಡೀಟೇಲಿಂಗಾಗಿ ಗೊತ್ತು, ಅದಕ್ಕೆ ಅವರಿಂದನೇ ಪ್ರಾಡಕ್ಟ್ ರಿವ್ಯೂ ಮಾಡಿಸಿ ಹೇಗೆ ಇನ್ಸ್ಟಾಲ್ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮಗೂ ಯೂಸ್ ಆಗಿದರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಾನು ಮಾಡ್ತಿರೋ ಅಂತಹ ವೀಡಿಯೋ ನಿಮಗೇನಾದರೂ ಹೆಲ್ಪ್ಫುಲ್ ಆಗ್ತಿದ್ರೆ ಮತ್ತು ನನ್ನ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ಊಟ ಎಲ್ಲ ಆಯಿತು, ಅವನಿಗೂ ಕೂಡ ಫೀಡ್ ಮಾಡಿಸಿ ಎಗ್ ತಿನ್ನಿಸಿ ಆಟ ಆಡ್ತಿದ್ದಾನೆ. ನಾನು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾಯಿದ್ದೆ, ಇವಳು ಕೂಡ ಅಡುಗೆ ಮಾಡ್ತೀನಿ ಅಂತ ಅವಳದೇ ಸ್ವಲ್ಪ ಕಿಚನ್ ಟೂಲ್ಸ್ಗಳಿದೆಯಲ್ಲ, ಪ್ಲಾಸ್ಟಿಕ್ಸ್ದು, ಗ್ಯಾಸ್ ಸ್ಟವ್ಸು ಅದೆಲ್ಲ ಇಟ್ಕೊಂಡು ಅಡುಗೆ ಮಾಡ್ತಾಯಿದ್ಲು.
ಅದೇ ಏನು ಅಡುಗೆ? ಏನೋ ಕುಕ್ಕರಲ್ಲಿ ಮುಚ್ಚಿದಿರಿ. ಓಹೋ, ಏನೋ ಬೇಯಿಸ್ತವ್ರೆ. ಇಲ್ಲಿ ಫ್ರೈಯಿಂಗ್ ಪ್ಯಾನ್ ಇತ್ತಲ್ಲ, ಎಲ್ಲಿ? ಆರೆಂಜ್ ಕಲರ್ದು ಇಟ್ಕೊಂಡು ಫ್ರೈ ಮಾಡೋದು. ಅಡುಗೆ ಮಾಡಿ.
ಇದು ಸಂಡೇ ವ್ಲಾಗ್. ಅಮ್ಮನ ಮನೆಗೆ ಹೋಗಿದ್ದೆ, ಒಂದು 10 ಗಂಟೆ ಆಗಿತ್ತು ನಾನು ಮನೆಗೆ ಹೋದಾಗ. ಹಸ್ಬೆಂಡು ಕೂಡ ಕೆಲಸಕ್ಕೆ ಹೊರಟರು, ನಾನು ಹಾಗೆ ಬಂದೆ ಅಷ್ಟೇ. ಅಂದರೆ ಅವ್ರಿಗೂ ಚೇಂಜಸ್ ಸಿಕ್ದಂಗೆ ಆಗುತ್ತೆ. exam ಬೇರೆ ಸ್ಟಾರ್ಟ್ ಆಗ್ತಿದೆ, ಮಿಡ್ ಟರ್ಮ್ ಎಕ್ಸಾಮಿನೇಷನ್ ಸ್ಟಾರ್ಟ್ ಆಗ್ತಿದೆ. ಆಗಲೇ ಅರ್ಧ ವಾರ್ಷಿಕ ಹಾಗೇ ಹೋಯ್ತಾ ಅಂತ ಮಕ್ಕಳ ವಿಷಯದಲ್ಲೇ ಗೊತ್ತಾಗೋದು. ಅಮ್ಮಂಗೆ ಸ್ವಲ್ಪ ಯಾಕೋ ನೆಗಡಿ, ಕೆಮ್ಮು, ಸ್ವಲ್ಪ ಮಲಗಿದ್ರು. ಹಾಗೆ ನಾನೇ ಅಡುಗೆ ಮಾಡ್ಕೊಳ್ಳೋಣ ಅಂತ ಕ್ವಿಕ್ಕಾಗಿ ಎಗ್ ಮಸಾಲ ಮಾಡ್ಕೊತಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ರೆಸಿಪಿ ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ.
ಇಲ್ಲೇ ಆ್ಯಡ್ ಮಾಡಿದ್ರೆ ತುಂಬ ಲೆಂತಿ ಆಗುತ್ತೆ. ಯಾಕಂದರೆ ಅದು ಸಿಲಿಂಡರ್ದು ಸೇಫ್ಟಿ ರಿವ್ಯೂ ಮತ್ತು ಎಗ್ ಕರಿ ಎರಡೂ ವೀಡಿಯೋ ಹಾಕೋಕ್ಕೋದ್ರೆ ಇದೇ ಒಂದು 30ರಿಂದ 35 ನಿಮಿಷ ಆಗೋಗುತ್ತೆ. ಲೆಂತಿ ಆದರೆ ನಿಮಗೂ ನೋಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ, ಬೋರ್ ಆಗುತ್ತೆ.
ಏ ಗುಂಡಿ,
ಅದಕ್ಕೋಸ್ಕರ ಮುಂದಿನ ವ್ಲಾಗಲ್ಲಿ ಎಗ್ ಕರಿದೇ ಒಂದು ಸಪ್ರೇಟ್ ಕುಕ್ಕಿಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ.
ಬಿದ್ದೋಯ್ತೀಯ, ಬಾರೆ ಮಗನೇ. ಏ ಕೋಳಿ,
ದಯವಿಟ್ಟು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಬಾ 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 ಬಾ
ತುಂಬ ಚೆನ್ನಾಗಿತ್ತು. ಚಪಾತಿಗೆ, ಪೂರಿಗೆ, ದೋಸೆಗೆ, ಪರೋಟಾಗೆ, ರೈಸ್ಗೆ ಎಲ್ಲದಕ್ಕೂ ಕರೆಕ್ಟಾಗಿ ಕಾಂಬಿನೇಷನ್ ಆಗುತ್ತೆ.
ಬಾ
ನಾನು ಫಸ್ಟ್ ಟೈಮ್ ಈ ಥರ ಎರಡು ಮಸಾಲ ಇಟ್ಟು ಮಾಡಿದ್ದು, ತುಂಬಾ ಚೆನ್ನಾಗಾಗಿತ್ತು.
ಬಾ ಬಾ.
ಆಟ ಆಡ್ತಾ ಇದ್ದ ಹಾಗೆ ಇವಾಗ ಒಬ್ಬನೇ ಸಪೋರ್ಟ್ ಇಟ್ಕೊಂಡು ನಿಂತ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ.
ಚಿಕ್ ಫಿಶ್ ಫ್ರೈ ಹೆಂಗಿತ್ತು?
ಹುಷಾರು ತಪ್ಪದೆ ಹೋಗಿದ್ದಿದ್ರೆ ಆ್ಯಕ್ಚುಲಾಗಿ ಇಷ್ಟೊತ್ತಿಗಾಗಲೇ ಮುಂದೆ ಮುಂದೆ ನಡೀತಿದ್ನೋ ಏನೋ ಗೊತ್ತಿಲ್ಲ.
ನಿಜ ಹೇಳ್ಬೇಕು, ಚೆನ್ನಾಗಿತ್ತಾ? ನಿಂಗೆ ಇಷ್ಟನಾ?
ಮಕ್ಕಳೇ ಹಾಗೆ ಕರೆಕ್ಟಾಗೇ ಇರ್ತಾರೆ.
ಯಾವ ರೀತಿ ಇಷ್ಟ? ಸಾಂಬಾರ್ ಇಷ್ಟನಾ, ಫಿಶ್ ಕಬಾಬ್ ಇಷ್ಟ?
ಒಂದು 10-11 ತಿಂಗಳಾಗ್ತಿದ್ದಂಗೆ ಯಾವಾಗ ಹುಷಾರು ತಪ್ತಾರೆ ಅಂತಲೇ ಹೇಳೋಕ್ಕಾಗ್ತಿಲ್ಲ.
ತಿನ್ನ.
ನನ್ನ ವಾಯ್ಸ್ ಸ್ವಲ್ಪ ನಿಮಗೆ ಕಿರಿಕಿರಿ ಆಗ್ತಿದೆಯೇನೋ ಗೊತ್ತಾಗ್ತಿಲ್ಲ. ಇವತ್ತು ವಾಯ್ಸು ಸ್ವಲ್ಪ ನಂದು ಹೋಗಿದೆ. ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ಬೋದು, ಸಾರಿ. ಯಾಕಂದರೆ ಮನೆ ಕೆಲಸ, ಮಕ್ಕಳು ಮತ್ತು ಅವಳಿಗೆ ಎಕ್ಸಾಮು ಓದಿಸೋದು, ಅದರಲ್ಲೇ ಹೇಗೆ ಟೈಮ್ ಹೋಗ್ತಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಅದಕ್ಕೋಸ್ಕರ ನಿಮಗೆ ವೆಡ್ನೆಸ್ಡೇ ಅಪ್ಲೋಡ್ ಆಗ್ತಿದೆ ಅನಿಸುತ್ತೆ. ನಾನು ಕೂಡ ಊಟ ಮುಗಿಸ್ಕೊಂಡು, ಹಸ್ಬೆಂಡು ಕೂಡ ಕೆಲಸದಿಂದ ಬಂದರು. ಏನೋ ಸ್ವಲ್ಪ ಕೆಲಸ ಇತ್ತಂತೆ, ಹೋಗಿ ಮನೆಗೆ ಹೋದ್ವಿ. ಒಂದು 9 ಗಂಟೆ ಏನೋ ಆಗಿತ್ತು. ಊಟ ಎಲ್ಲ ಮಾಡ್ಕೊಂಡು ಬಂದಿರೋದ್ರಿಂದ ಮಲ್ಕೊಂಡ್ವಿ. ಇವನ ಕಿತಾಪತಿ ಏನು ಅಂದರೆ, ಇವನ್ ಅದೇನೋ ಗೊತ್ತಿಲ್ಲ, ಮಡ್ಚಿರೋ ಬಟ್ಟೆ ಇವನು ಕಣ್ಣಿಗೆ ಬಿದ್ದುಬಿಟ್ರೆ ತೆಗೆದು ಎಲ್ಲ ಕಿತ್ತು ಒದ್ರು ಬಿಸಾಕ್ಬಿಡ್ಬೇಕು. ಮಕ್ಕಳು ಆಟ ಆಡೋದನ್ನ ನಾನು ಎಷ್ಟೇ ಕಿತ್ತು ಮಾಡಿಕೊಂಡ್ರು ಅವನು ಹುಡ್ಕಿ ಹುಡ್ಕಿ ಎಳಿತಾನೆ ಇರ್ತಾನೆ. ಅದಕ್ಕೆ ಹೆಂಗಾದರೂ ಕಿತ್ತೋದ್ರು ಕೊಳ್ಳಿ ಅಂತ ಸುಮ್ಮನಾಗ್ಬಿಟ್ಟಿದೆ. ಟ್ರೈನಲ್ಲಿ ಒಂದು ಬಟ್ಟೆನೂ ಬಿಟ್ಟಿಲ್ಲ, ಎಲ್ಲ ಬಟ್ಟೆನೂ ಎಳೆದು ಈಚೆ ಹಾಕಲ್ಲ, ಅದನ್ನೆಲ್ಲ ಒದ್ರಿ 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 ತಿರ್ಗಾ ಮಡ್ಚೋ ರೇಂಜಿಗೆ ಮಾಡಿ ತಕ್ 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 ಬಿಸಾಕ್ಬಿಡ್ತಾನೆ. ಒಂಥರ ಏನೋ ಬೀರು ಬಟ್ಟೆ, ಬೀರು ತೆಗ್ದ ತಕ್ಷಣ ಮಡ್ಚಿರೋ ಬಟ್ಟೆನ ಕಿತ್ತು ಎತ್ತಾಕ್ಬಿಡೋದು, ಕಬೋರ್ಡ್ ತೆಗ್ದ ತಕ್ಷಣ ಕಿತ್ತಿ ಎತ್ತಾಕ್ಬಿಡೋದು. ಹಾಗೆ ಮಧ್ಯಾಹ್ನ ಆಗೇ ಹೋಯಿತು. ಇದು ಸೋಮವಾರದ ವೀಡಿಯೋ. ಹಾಗೆ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ 2 ಡೇಸ್ದು ಇಲ್ಲಿ ನಾನು ವ್ಲಾಗ್ ಅಪ್ಲೋಡ್ ಮಾಡ್ತಿರೋ ಅಂಥದ್ದು, ಸಂಡೇ ಮತ್ತು ಮಂಡೇ. ಅವಳು ಸ್ಕೂಲ್ ಮುಗಿಸ್ಕೊಂಡು ಬಂದಳು, ಎಕ್ಸಾಮ್ ಇತ್ತಲ್ಲ ಹೇಗೆ ಮಾಡಿದೆ ಅಂತ ಕೇಳ್ತಾ ಇದ್ದೆ.
ಇದ್ರು
ಇಂಗ್ಲೀಷ್.
ಇಂಗ್ಲೀಷು ಅದೇ ಏನು ಬರ್ದೆ? ಎಕ್ಸಾಮ್ ಇದು ರೈಮ್ಸ್ ಏನು ಕೇಳಿದ್ರು ಅಪ್ಪು?
ಅಕ್ಷರಕ್ಕೆ ಸಂತೋಷ ಸಂತೋಷ.
ಹ್ಞೂ.
ಆಮೇಲೆ
ಹಾಂ.
ಅಪ್ಪಿಂದ ಬ್ಲೂ
ಹೇಳ್ದ? ಏನು ಹೇಳ್ದು?
ಜಾಸ್ತಿ ಓದು ಅಂದರೆ ಅಳ್ತಾಳೆ, ಓದೋಕ್ಕಾಗಲ್ಲ, ರಜಾ ಕೊಡ್ತಾರಲ್ಲ ಅವಾಗ ಓದ್ತೀನಿ ಅಂತಾಳೆ. ಅವಳಿಗೆ ಈಗ exam ನಡೀತಿದೆ, ಇವಾಗ ಓದ್ಕೋಬೇಕು, ಅಂದರೆ ಹಾಲಿಡೇಸ್ ಕೊಡ್ತಾರಲ್ಲ, ದಸರಾ ವೆಕೇಷನ್ಸ್ ಕೊಡ್ತಾರಲ್ಲ, ಅವಾಗ ಸುಮ್ಮನಿರಬೇಕು ಅಂತ ಗೊತ್ತಿಲ್ಲ ಅವಳಿಗೆ. ರಜಾ ಕೊಟ್ಟಾಗ ಓದ್ಕೊತೀನಿ, ಇವಾಗ ಸೈಲೆಂಟಾಗಿರ್ತೀನಿ ಅಂತಾಳೆ. ನಾನು ಸಂಜೆ ಆಗಲಿಕ್ಕೆ ಬಂತು, ಅವನಿಗೂ ಕೂಡ ಫೀಡ್ ಮಾಡಿಸಿ ಸರಿ ತಿನ್ನಿಸಿ ಆಟ ಆಡೋಕ್ಕೆ ಅವನು ಆಟ ಆಡ್ಕೊಂಡಿದ್ದ. ಅವಳಿಗೆ ಸ್ವಲ್ಪ ಮ್ಯಾಥಮೆಟಿಕ್ಸ್ ಅಲ್ವಾ, ಒಂಥರ ಅವಳಿಗೆ ಸಮ್ ಥರ ಹಾಕ್ಕೊಟ್ರೆ ಅವಳಿಗೆ ಈಸಿ ಆಗುತ್ತೆ ಅಂತ ನಾನೇ ರಫ್ ನೋಟ್ ಬುಕ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಬಿಗ್ಗರ್ ನಂಬರ್ ಯಾವುದು, ಸ್ಮಾಲರ್ ನಂಬರ್ ಯಾವುದು, ಬಿಫೋರ್ ಯಾವುದು, ಆಫ್ಟರ್ ಯಾವುದು, ಅಸೆಂಡಿಂಗ್ ಯಾವುದು, ಡಿಸೆಂಡಿಂಗ್ ಯಾವುದು, ಅದನ್ನೆಲ್ಲ ಮತ್ತು ಅಡಿಷನ್ನು, ಇನ್ನೂ ಸಬ್ಟ್ರಾಕ್ಷನ್ ಸ್ಟಾರ್ಟ್ ಮಾಡಿಲ್ಲ ಇವರಿಗೆ, ಅಡಿಷನ್ ಮಾತ್ರ ಸ್ಟಾರ್ಟ್ ಮಾಡಿದ್ದಾರೆ.
ಮಾಡಿ ಕಲರ್ ಮಾಡಬೇಕು. ಅದು ಇವಾಗ ಬರಿತಾ ಇದೆಯಲ್ಲ, ಅದು ಕಲರ್ ಮಾಡ್ಬೇಕಾ?
ಮತ್ತು 1ರಿಂದ 20ವರೆಗೂ ಸ್ಪೆಲ್ಲಿಂಗು ಅದನ್ನೆಲ್ಲ ನಾನು ಸ್ವಲ್ಪ ರಫಲ್ಲಿ ಬರೆದು ಇಟ್ಟರೆ ಅವಳಿಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಅಷ್ಟೆ.
ಬಾಕ್ಸ್ ಹಾಕ್ಬಿಡಮ್ಮ ಅದಕ್ಕೆ. ಮಾಡೋಕ್ಕಾಗಲ್ಲ ಇಲ್ಲಾಂದ್ರೆ.
ಈ ರೀತಿ ಬರೆದು ಕೊಟ್ಟರೆ ನಮ್ಮಮ್ಮ ಕೊಟ್ಟಿದ್ದಾರಲ್ಲ, ಮತ್ತು ಬರಿಬೇಕಲ್ಲ ಈ ಯಾವ್ಯಾವ ರೀತಿ ಅಂತ ಕೇಳಿ ಮಾಡಿ ಅವಳೇ ಕೂತ್ಕೊಂಡು ಬರೆದು ಆಮೇಲೆ ಸರಿನಾ ತಪ್ಪಾ ಅಂತ ತೋರಿಸ್ತಾಳೆ. ಅವಳಿಗೊಂದು ಐಡಿಯಾ ಬರುತ್ತೆ, ಓ ಹೀಗೆ ಕೊಡ್ತಾರೆ ಎಕ್ಸಾಮಲ್ಲಿ ಅಂತ. ಅವಳು ಕೂಡ ಓದ್ಕೊಂಡಿದ್ದಾಗಿತ್ತು. ಇಲ್ಲಿ ಈಸ್ಟ್ ವೆಸ್ಟ್ ಕಾಲೇಜ್ ರೋಡಲ್ಲಿ ಸ್ಟಾಕ್ ಕ್ಲಿಯರೆನ್ಸ್ ಅಂತ ಒಂದು ಶಾಪ್ ಥರ ಹಾಕಿದ್ದಾರೆ. ಅಂದರೆ RV Bhadraiah ಪೂಜಾ ಭಂಡಾರ ಇದೆಯಲ್ಲ, ಅದ್ರ ಆಪೋಸಿಟ್ಟೇ ಕೂಡ. ಅವನಿಗೆ ಸ್ವಲ್ಪ ಪ್ಯಾಂಟ್ಸ್ ಬೇಕಾಗಿತ್ತು, ಯಾಕಂದರೆ ಮಂಡೀಲಿ ಓಡಾಡ್ತಾನೆ, ಪೂರ್ತಿ ಮಂಡಿ ಎಲ್ಲ ಬ್ಲ್ಯಾಕ್ ಆಗುತ್ತೆ ಅಂತ ಇಲ್ಲಿಗೆ ಬಂದಿದೆ, ಪ್ಯಾಂಟ್ಸ್ ಎಲ್ಲ ಸಿಗ್ಬೋದಂತ. ನಿಜವಾಗ್ಲೂ ಬಟ್ಟೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಬಟ್ ಅನ್ಫಾರ್ಚುನೇಟ್ಲಿ ಇವನ್ ಸೈಜ್ ಒಂದೂ ಇರಲಿಲ್ಲ, ಎಲ್ಲ 3 ಮಂತ್ಸು 6 ಮಂತ್ಸು ಇಲ್ಲ ಎಬೋವ್ 5-6 ಇಯರ್ಸು. ಮತ್ತು ದೊಡ್ಡೋರಿಗೆ ತುಂಬ ಕಲೆಕ್ಷನ್ಸ್ ಇತ್ತು. ಕ್ಲಾತ್ ವೈಸ್ ಬಗ್ಗೆ ನಿಜ ಹೇಳ್ತಿದ್ದೀನಿ, ತುಂಬಾ ಚೆನ್ನಾಗಿತ್ತು. ನೀವು ಯಾರಾದರೂ near by Byadarahalli, Anjananagar, East West College near by ಇದ್ದರೆ ಖಂಡಿತ ಇದನ್ನು ವಿಸಿಟ್ ಮಾಡಿ. 250, 150, ಜಾಕೆಟ್ಸ್ ಎಲ್ಲ 400, 500, ಕುರ್ತೀಸು, ಲಾಂಗ್ ಕುರ್ತೀಸು, ಮತ್ತು ನೈಟ್ ವೇರು ಎಲ್ಲನೂ, ಮತ್ತು ಕಿಡ್ಸ್ಗೆ ಲೆಗ್ಗಿನ್ಸು, ಟ್ರ್ಯಾಕ್ ಪ್ಯಾಂಟ್ಸ್ ಸುಮಾರು ಕಲೆಕ್ಷನ್ಸ್ ಇಟ್ಟಿದ್ದಾರೆ. ನೀವು ಒಂದ್ಸರಿ ವಿಸಿಟ್ ಮಾಡಿ, ಇಷ್ಟ ಆದರೆ ಬೈ ಮಾಡಿ. ಅವನಿಗೆ ಮತ್ತು ಅವಳಿಗೆ ಇಬ್ರಿಗೂ ಇಲ್ಲದೆ ಇರೋ ಕಾರಣ ನಾನೇನು ತೊಗೊಳ್ಳಿಲ್ಲ, ನನಗೇನು ಬೇಕಾಗಿರಲಿಲ್ಲ, ಅದಕ್ಕೋಸ್ಕರ ನಾನು ವಾಪಸ್ ಬಂದೆ. ನೀವು ಯಾರಾದರೂ ಬೈ ಮಾಡೋರಿದ್ದರೆ ಖಂಡಿತ ವಿಸಿಟ್ ಮಾಡಿ ಬೈ ಮಾಡಬಹುದು. ಹಾಗೆ ತರಕಾರಿ ಏನೂ ಇರಲಿಲ್ಲ, ಅದನ್ನು ಮುಗಿಸ್ಕೊಂಡು ಸುಂಕದಕಟ್ಟೆಗೆ ಹೋದ್ವಿ. ಒಂದು 7:45 8 o'clock ಆಗಿತ್ತು. ಖಾಲಿ ಖಾಲಿ ಅನ್ನಿಸ್ತಾಯಿತ್ತು. ಬಟ್ ಅಷ್ಟೊತ್ತು ಮೇಲೆ ಹೋದರೆ ಸ್ವಲ್ಪ ಸಸ್ತ, ಅಂದರೆ ಕಡಿಮೆಗೆ ಸಿಗುತ್ತೆ ಅಂತ ಹೇಳ್ತಾರೆ, ನನಗೆ ಗೊತ್ತಿರೋ ಹಂಗೆ. ಬಟ್ ನನಗೇನು ಹಂಗೆ ಅನ್ನಿಸ್ಲಿಲ್ಲ. ಬಟ್ ತರಕಾರಿ ಎಲ್ಲ ಸ್ವಲ್ಪ ಜಾಸ್ತಿ ಆಗಿದೆ. ಬಾಳೆಹಣ್ಣಂತೂ 140, 130 KG. ನಾನು ಸ್ವಲ್ಪ ಮನೆಗೆ ಏನೇನು ಬೇಕೋ ತರಕಾರಿಗಳು, ಮತ್ತು ಸ್ಕೂಲ್ಗೆ ಹೋಗ್ತಾರೆ, ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾರಲ್ಲ, ಏನಾದರೂ ಟಿಫನ್ ಮಾಡಲೇಬೇಕು. ನಾನು ಕೊತ್ತಂಬರಿ ಸೊಪ್ಪು ಮತ್ತು 1 kg ತರಕಾರಿ, ಬೆಂಡೆಕಾಯಿ, ಬೀಟ್ರೋಟು, ಮನೆಗೆ ಏನೇನು ಬೇಕೋ ತರಕಾರಿಗಳನ್ನ ತೊಗೊಂಡೆ. ಹೂವು ತೊಗೊಳಕ್ಕೆ ಹೋಗಲಿಲ್ಲ, ಹೂವು ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಅಂದರೆ 30 ರೂಪಾಯಿ, ಚೆನ್ನಾಗಿರೋ ಅಂಥದ್ದೇ 40 ರೂಪಾಯಿ ಮಾರಾಗ್ಬಿಟ್ಟಿದೆ. ಬರೀ 10-10 ರೂಪಾಯಿ ಕವರೇ ಕಟ್ಕೊಂಡಿದ್ರು.
ಸುಂಕದಕಟ್ಟೆಯಲ್ಲಿ ಒಂದು 4ರಿಂದ 5 ಗಂಟೆ ಸಂಜೆ ಬಂದರೆ ನಿಮಗೆ ತುಂಬಾ ಫ್ರೆಶ್ ಆಗಿರುವಂತಹ ತರಕಾರಿಗಳು, ಸೊಪ್ಪು ಸಿಗುತ್ತೆ. ಯಾಕಂದರೆ ರೈತರು ಡೈರೆಕ್ಟಾಗಿ ಸುಂಕದಕಟ್ಟೆಗೆ ಬಂದು ಅಲ್ಲಿ ರೋಡ್ ಸೈಡಲ್ಲೇ ಹಾಕೊಂಡು ಕೂತಿರ್ತಾರೆ. ನೀವು ಒಳಗಡೆ ಬರೋ ನೆಸೆಸರಿನೇ ಇಲ್ಲ, ತುಂಬ ಫ್ರೆಶ್ ಆಗಿರುತ್ತೆ. ಯಾರಿಗೆಲ್ಲ ಫ್ರೆಶ್ ತರಕಾರಿ ಬೇಕು ಅವರೆಲ್ಲ ಒಂದು 5 ಗಂಟೆ ಮಿನಿಮಮ್ ಅಂದರೆ ಒಂದು 5ರಿಂದ 6 ಗಂಟೆ ಒಳಗಡೆ ನೀವು ಬಂದು ತರಕಾರಿ ತೊಗೋಬೋದು. 6:30 7 ಗಂಟೆ ಅಷ್ಟೊತ್ತಿಗೆ ಬಸ್ ಹತ್ಬಿಡ್ತಾರೆ, ಊರಿಗೆ ತಲುಪಬಹುದು ಅಂತ. ನಾನು ಎಲ್ಲ ತರಕಾರಿ ತೊಗೊಂಡೆ. ಸುಂಕದಕಟ್ಟೆಯಲ್ಲಿ ಅದೊಂದು ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ಅಷ್ಟು ಜಾಗ ಇಲ್ಲ. ಕಾರ್ ಪಾರ್ಕಿಂಗ್ ಸ್ವಲ್ಪ ಮುಂದೆ ಮಾಡಿದರು, ಎಲ್ಲರೂ ಕಾರಲ್ಲೇ ಕೂತಿದ್ರು. ನಾನು ಮಾತ್ರ ಒಬ್ಬಳೇ ಹೋಗಿ ತೊಗೊಂಡು ಆಮೇಲೆ ಕಾರ್ ಹತ್ರ ಬಂದೆ. ದೇವಸ್ಥಾನ ಇತ್ತು, ಆಗ್ತಾನೆ ಏನೋ ಹೂವು ವಿಸರ್ಜನೆ ಮಾಡ್ತಿದ್ರಪ್ಪ, ಯಾಕೆ ಗೊತ್ತಿಲ್ಲ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಅವನಿಗೊಂದು ಪ್ಯಾಂಟ್ ತೊಗೊಳ್ಳೋಣ ಅಂತ ಬಂದ್ವಿ. ಬಟ್ ಆಗಿದೇ ಬೇರೆ, ಅವಳಿಗೆ ಬಟ್ಟೆ ತೊಗೊಂಡ್ವಿ. ಅವಳಿಗಂತೂ ಸಿಕ್ಕಾಪಟ್ಟೆ ಏಪ್ರಿಲಿಂದ ಆಚೆಗೆ ತುಂಬ ಬಟ್ಟೆಗಳು ತೊಗೊತಿದ್ವಿ. ಅವನಿಗೆ ಸ್ವಲ್ಪ ಬಟ್ಟೆಗಳು ಕಡಿಮೆ. ಬಟ್ ನನಗೆ ಅಲ್ಲಿ ಪ್ಯಾಂಟ್ ಕ್ವಾಲಿಟಿ ಅಷ್ಟು ಇಷ್ಟ ಆಗಲಿಲ್ಲ, ತೊಗೊಂಡಿದ್ದೆ ಎರಡು.
ತೊಗೊಂಡು ಮನೆಗೆ ಬಂದ್ವಿ. ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ. ಪರವಾಗಿಲ್ಲ, 280 ರುಪೀಸ್ ಏನೋ ಆಫರ್ ಬಿಟ್ಟಿದ್ರು. ನಾನು ಸ್ವಲ್ಪ ತೊಗೋಬೇಕಾಗಿತ್ತು, ತೊಗೊಂಡು ಅವಳಿಗೂ ಒಂದು ಮಾಮೂಲಿ ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಅಂತ ಒಂದು ಎರಡು ಜೊತೆ, ಅವನಿಗೊಂದು ಎರಡು ಪ್ಯಾಂಟು, 60 60 ರುಪೀಸ್ ಏನೋ ಇತ್ತು ಬಿತ್ತು ಅವನಿಗೆ ಪ್ಯಾಂಟು. ಇವಳಿಗೆ ಟೀ ಶರ್ಟು ಮತ್ತು ಪ್ಯಾಂಟಿಂದ 280 ರುಪೀಸ್ ಏನೋ ಅಂತೂ ವರ್ತ್ ಅನಿಸ್ತು. ಬಟ್ಟೆ ಚೆನ್ನಾಗಿತ್ತು ಮತ್ತು ಡೈಲಿ ವೇರ್ಗೆ ಚೆನ್ನಾಗಿತ್ತು. ಇವಳಿಗಂತೂ ಬಟ್ಟೆ ಮೇಲೆ ಬಟ್ಟೆ. ತೋರಿಸ್ತೀನಿ ಕ್ವಾಲಿಟಿ ಹೇಗಿದೆ ಅಂತ.
ಇದು ಟೀ ಶರ್ಟು, ಅಂದರೆ ಕಾಟನ್ ಇದು. ಅದು 3-4 ಪ್ಯಾಂಟು ಅಲ್ಲ, ಆಯಿತಾ, ಶಾರ್ಟ್ಸು ಅಲ್ಲ, 3-4 ಚೆನ್ನಾಗಿದೆ. 280 ರುಪೀಸ್ ಆಯಿತು. 2ರಿಂದ 560 ರುಪೀಸ್ ಏನೋ ಕೊಟ್ವಿ. ಚೆನ್ನಾಗಿದೆ ಅಪ್ಪು.
ಏನು ಕೊಡಿಸಿದ್ರು ಹ್ಞೂ ಅಂತಾಳೆ, ಅದರಲ್ಲೇನೂ ಇಲ್ಲ, ನಂಗೆ ಅದೇ ಬೇಕು ಇದೇ ಬೇಕು ಮತ್ತು ಬಟ್ಟೆ ಬೇಕು ಅಂತಲೂ ಕೂಡ ಅವಳು ಕೇಳಲ್ಲ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗಿರ್ಬೋದು, ಸಾರಿ, because ಮಗು ಎಲ್ಲ ಇದೆ, ಅರ್ಥ ಆಗುತ್ತೆ ಅನಿಸುತ್ತೆ ನಿಮಗೂ. ಸ್ಯಾಟರ್ಡೇ ಮತ್ತು ಸಂಡೇ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ಗಳು, ಮನೆ ಕೆಲಸ ಅದನ್ನೆಲ್ಲ ನಾನು ತೋರ್ಸೋದಕ್ಕೆ ಹೋಗಿಲ್ಲ, ಮಾಮೂಲಿ ಇದ್ದಿದ್ದೆ ಅಂತ. ಸ್ಪೆಷಲ್ ಏನಾದರೂ ಅಡುಗೆ ಮಾಡಿದ್ರೆ ನಿಮಗೆ ತೋರಿಸ್ಬಿಟ್ರು, ಬಟ್ ಸ್ಪೆಷಲ್ ಏನೂ ಮಾಡಿಲ್ಲ. ಎಗ್ ಕರಿ ಮುಂದಿನ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರಾ ಅವ್ರಿಗೆಲ್ಲ ಹಾರ್ಟ್ಫುಲ್ಲಿ thanks ಹೇಳ್ತಾ ಇವತ್ತಿಗೆ ಇಲ್ಲಿನ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. Thanks for watching. See the next vlog. Bye, take care.